ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರಿಗೂ ಅರಸಿ ಮನೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ನಮ್ಮ ಪಕ್ಕದ ಮನೇಲಿ ಒಂದು ಹುಡುಗ ಇದ್ದಾನಲ್ಲ, ಅವ್ರ ಸ್ಕೂಲಲ್ಲಿ ಮಿನಿ ಮಾರ್ಕೆಟ್ ಅಂದರೆ ತರಕಾರಿ ಮಾರ್ಕೆಟ್ನ ಇಟ್ಟಿದ್ದಾರೆ. ಅಂದರೆ ಮಕ್ಕಳ ಕೈಯಲ್ಲಿ ತರಕಾರಿನ ಮಾರಿಸುವಂಥದ್ದು, ಅವ್ರಿಗೆ ಎಕ್ಸ್ಪೀರಿಯನ್ಸ್ ಆಗಲಿ ಅಂತೇಳಿ. ಹಾಗಾಗಿ ಅವನು ಹೇಳ್ಬಿಟ್ಟು ಹೋಗಿದ್ದ, ಆಂಟಿ ಬನ್ನಿ ಅಂತೇಳಿ. ಹಾಗೆ ಅವ್ರ ಸ್ಕೂಲ್ ಹತ್ರ ಹೋಗ್ತಾ ಇದ್ದೀನಿ. ನೋಡಿ, ಇದು LKG, UKG ಮತ್ತು ಫಸ್ಟ್ ಸ್ಟ್ಯಾಂಡರ್ಡ್ ಅಂತ ಅನಿಸುತ್ತೆ. ಯಾವ ಮಕ್ಕಳು ಪಾರ್ಟಿಸಿಪೇಟ್ ಮಾಡ್ತಾರೆ ಅವ್ರಿಗೆ ಮಾತ್ರ, ಬಲವಂತ ಏನಿರಲಿಲ್ಲ. ಹಾಗಾಗಿ ಇವನೇ ದಕ್ಕು, ನಮ್ಮ ಮನೆ ಪಕ್ಕದಲ್ಲಿರುವಂಥದ್ದು. ಈಗ ಒಂದು 2 ತಿಂಗಳು 3 ತಿಂಗಳು ಆಯಿತು ಅಷ್ಟೇ, ದಕ್ಷತ್ ಎಂ ಪಟೇಲ್ ಅಂತೇಳಿ. ಕ್ಯಾರೆಟು ಮತ್ತು ಬೀಟ್ರೋಟು, ಬೀನ್ಸು ಇಷ್ಟನ್ನು ತೊಗೊಂಡೋಗಿದ್ದ. ಆಲ್ಮೋಸ್ಟ್ ಅಲ್ಲಿರೋರೆಲ್ಲ ಸುಮಾರು ವೆರೈಟಿ ತಂದಿದ್ರು. ಸೊಪ್ಪಾಗಿರ್ಬೋದು, ಮತ್ತು ಕಾನು, ಮಶ್ರೂಮು, ನಿಂಬೆಹಣ್ಣು ಈ ಥರದ್ದೆಲ್ಲ ತಂದು ಮಕ್ಳಿಗೆ ಅದು ದುಡ್ಡಲ್ಲೂ ಕೂಡ ಗೊತ್ತಾಗುತ್ತೆ, ಮತ್ತು ಇದನ್ನೆಲ್ಲ ಎಲ್ಲಿ ಸಿಗುತ್ತೆ, ಯಾವ ಥರ ಸೇಲ್ ಮಾಡ್ತಾರೆ ಅಂತಲೂ ಗೊತ್ತಾಗುತ್ತೆ. ಕೆಲವರಂತೂ ತುಂಬ ಕ್ರಿಯೇಟಿವಿಟಿಯಾಗೆ ಮಾಡಿದರು, ಇನ್ಸ್ಟಾಗ್ರಾಮ್, ಫೇಸ್ಬುಕ್, ಟ್ವಿಟ್ಟರ್ ಅಂಗಡಿ ಅಂತೇಳಿ. ಅದು ಅಲ್ಲದೆ ಗೂಗಲ್ ಪೇ ಮತ್ತು ಫೋನ್ಪೇ ಕೂಡ ಸ್ಕ್ಯಾನರು ಕೂಡ ಮಾಡ್ಕೊಂಡು ಬಂದಿದ್ರು. ಹಾಗೆ ಈ ಥರ ಎಷ್ಟು ರೈಟು ಅದು ಏನು ಅಂತಲೂ ಕೂಡ ನೇಮ್ ಬೋರ್ಡ್ ಹಾಕಿ ಕರ್ಕೊಂಡು ಬಂದಿದ್ರು. ಜೊತೆಗೆ ಕೆಲವರು ಮಕ್ಕಳಿಗೆ ಸೀರೆಯನ್ನು ಕೂಡ ಉಡ್ಸ್ಕೊಂಡು ಬಂದಿದ್ರು. ಮತ್ತು ಗಂಡು ಮಕ್ಳಿಗೆ ಪಂಚೆ ಶರ್ಟ್ ಹಾಕಿ ಅದಕ್ಕೆ ಮೀಸೆ ಎಲ್ಲ ಬರೆದು ಎಷ್ಟು ಅವ್ರಿಗೆ ಕ್ರಿಯೇಟಿವಿಟಿ ಹೇಗಿರುತ್ತೋ ಹಾಗೆಲ್ಲ ಮಾಡಿದ್ರು. ನೋಡಿ, ಈ ಹುಡುಗಿ ಅಂತೂ ಎಷ್ಟು ಕ್ಯೂಟಾಗಿ ಕಾಣಿಸ್ತಾ ಇತ್ತು ಅಂದರೆ ಲಂಗ ದಾವಣಿ ಹಾಕಿಸ್ಕೊಂಡು ಕರ್ಕೊಂಡು ಬಂದಿದ್ರು. ತುಂಬಾ ಚೆನ್ನಾಗಿತ್ತು, ಏನೋ ಒಂಥರ ಎಕ್ಸ್ಪೀರಿಯನ್ಸ್ ಅಂತೂ ತುಂಬ ಚೆನ್ನಾಗಿತ್ತು. ಇದನ್ನ ನೋಡೋದಕ್ಕೆ ಅಂತೇಳಿ ಬೇರೆ ಕ್ಲಾಸ್ ಮಕ್ಳುಗಳನ್ನೆಲ್ಲ ಕರ್ಕೊಂಡು ಬಂದು ತೋರಿಸ್ತಾ ಇದ್ರು. ಹಾಗೆ ವ್ಯಾಪಾರನೂ ಕೂಡ ಆಯಿತು ಅಲ್ಲಿ. ಎಲ್ಲ ಟೀಚರ್ಸ್ಗಳು ಯಾವುದು ಚೆನ್ನಾಗಿರುತ್ತೆ ಅದನ್ನು ತಗೊಂಡ್ರು, ತುಂಬ ಜನದ ಹತ್ರನೇ ತಗೊಂಡ್ರು ಅಂತಲೇ ಹೇಳ್ಬೋದು. ಆಯಗಳಾಗಿರ್ಬೋದು, ಟೀಚರ್ಸ್ಗಳಾಗಿರ್ಬೋದು. ನೋಡಿ, ದಕ್ಕುದು ಕ್ಯಾರೆಟು ಮತ್ತು ಬೀಟ್ರೂಟ್ ಎಲ್ಲ ಖಾಲಿ ಆಯಿತು, ಬೀನ್ಸ್ ಮಾತ್ರ ಇತ್ತು. ಹಾಗಾಗಿ ಲಾಸ್ಟಲ್ಲಿ ಆ ಎರಡನ್ನೂ ಯಾರಿಗೋ ಬೇರೆಯವ್ರಿಗೆ ಕೊಟ್ಬಿಟ್ಟು ಬಂದ್ಬಿಟ್ವಿ. ಹಾಗೆ ಅವನನ್ನು ಸ್ಕೂಲಿಗೆ ಬಿಟ್ಟು ನಾನು ಅವರಮ್ಮ ಇಬ್ಬರು ಕೂಡ ಬ್ಯಾಗ್ ತೊಗೊಬರೋಣ ಅಂತೇಳಿ ಬ್ಯಾಗ್ ಅಂಗಡಿಗೆ ಹೋಗಿದ್ದೀವಿ. ಎಷ್ಟು ಕ್ಯೂಟ್ ಕ್ಯೂಟಾಗಿರುತ್ತಲ್ವ ಬ್ಯಾಗ್ಗಳೆಲ್ಲ. ಹಾಗೆ ಲಂಚ್ ಬ್ಯಾಗ್ ಬೇಕಿತ್ತಂತ ಅಷ್ಟೇ. ಹಾಗೆ ನಾನು ಒಂದು ಸೈಡ್ ಬ್ಯಾಗ್ ನೋಡ್ತಾ ಇದ್ದೆ, ಬಟ್ ನನಗಲ್ಲಿ ಸೆಟ್ ಆಗಲಿಲ್ಲ, ಹಾಗಾಗಿ ಬಂದ್ಬಿಟ್ಟೆ. ಅಲ್ಲಿಂದ ಬರ್ತಾನೆ ಜುಡಿಯೋ ಇವಾಗ 1ನೇ ತಾರೀಕಿಂದ 15ನೇ ತಾರೀಕು, ಆಗಸ್ಟ್ 15ನೇ ತಾರೀಕುವರೆಗೂ ಸೇಲ್ ನಡೀತಿದೆ. ನಿಮ್ಗೆ ಯಾರಿಗಾದ್ರೂ ಇಂಟ್ರೆಸ್ಟ್ ಇದೆ ಹೋಗಿ, ಆಫರಲ್ಲಿ ಸಿಗ್ತಿದೆ ಸ್ಲಿಪ್ಪರ್ಸು ಮತ್ತು ಟೀ ಶರ್ಟ್ಸ್ಗಳೆಲ್ಲ. ನನಗೆ ಸ್ವಲ್ಪ ಇಷ್ಟ ಆಗಲಿಲ್ಲ, ಯಾಕಂದರೆ ನನಗೆ ಎಲ್ಲ ರಯಾನಲ್ಲೇ ಇದೆ, ಹಾಗಾಗಿ ನನಗೇನು ಅಷ್ಟು ಕಂಫರ್ಟಬಲ್ ಅಂತ ಅನ್ನಿಸ್ಲಿಲ್ಲ. ಹಾಗಾಗಿ ನಾವೇನೂ ಅಲ್ಲಿ ತೊಗೊಳಕ್ಕೆ ಹೋಗಲಿಲ್ಲ ಜಾಸ್ತಿ. ನಮ್ಮ ಪಕ್ಕದ ಮನೆ ಶ್ರುತಿಯವರು ಸ್ವಲ್ಪ ನೈ ಪಾಲಿಶು ಮತ್ತು ಪರ್ಫ್ಯೂಮು, ಪೌಡರು ಇಂಥದನ್ನ ತೊಗೊಂಡ್ರು. ಚೆನ್ನಾಗಿದೆ ಪರ್ಫ್ಯೂಮು ಮತ್ತು ನೈ ಪಾಲಿಶು, ಮಕ್ಳಿಗೆ ಕ್ಲಿಪ್ಸ್ ಎಲ್ಲ ಪುಟ್ ಪುಟಾಣಿದು.
ಬಟ್ಟೆ ಬಂದು ಬಟ್ಟೆನೂ ಕೂಡ ಚೆನ್ನಾಗಿದೆ, ಬಟ್ ಎಲ್ಲ ರಯಾನಲ್ಲಿ ಇದೆ. ನನಗೆ ರಯಾನ್ ಅಂದರೆ ಸ್ವಲ್ಪ ಯಾವಾಗಲೂ ಐರನ್ ಮಾಡಬೇಕು ಅನ್ನೋ ಥರ ಹಿಂದೇಟ್ ಹಾಕ್ತೀನಿ. ಹಾಗೆ ಬರಬೇಕಾದ್ರೆ ಮಹಾಲಕ್ಷ್ಮಿ ಸ್ವೀಟ್ಸ್ಗೆ ಹೋಗಿದ್ವಿ. ಅಲ್ಲಿ ನೋಡಿ ಕಮಲದ ಹೂ ಥರನೇ ಮಾಡಿದ್ದಾರೆ ಸ್ವೀಟು, ಚೆನ್ನಾಗಿತ್ತು. ಮೈಸೂರವ್ರಿಗೆ ಮಹಾಲಕ್ಷ್ಮಿ ಸ್ವೀಟ್ಸ್ ಯಾವಾಗ ಅಂದರೂ ಒಂದ್ಸಲನಾದರೂ ತಿಂದೇ ತಿಂದಿರ್ತಾರೆ. ಹಾಗೆ ನಾವು ಕೂಡ ಸ್ವಲ್ಪ ಬಿಸಿಲಿತ್ತಲ್ವ, ಹಾಗಾಗಿ ಬಾದಾಮಿ ಹಾಲು ಕುಡಿದ್ವಿ. ಕುಡಿದ್ಬಿಟ್ಟು ಮನೆಗೆ ಬಂದೆ. ನೀನು ಶ್ರಾವಣಿಗೆ ಸ್ವಲ್ಪ ಹಲ್ಲಲ್ಲಿ ಬಾಯಲ್ಲೆಲ್ಲ ಹುಣ್ಣಾಗುತ್ತಲ್ಲ ಆ ಥರ ಆಗ್ಬಿಟ್ಟಿದೆ. ಅವಳು ಸರಿಯಾಗಿ ಊಟ ಮಾಡೋಕೆ ಆಗ್ತಾಯಿಲ್ಲ. ಅದಕ್ಕೆ ಅಮ್ಮ ಗಂಜಿ ಮಾಡಿಟ್ಟಿರು, ಬಂದು ಕುಡಿತೀನಿ ಅಂತ ಹೇಳಿದ್ಲು. ರಾಗಿ ಗಂಜಿ ದೇಹಕ್ಕೂ ಕೂಡ ತಂಪು ಅಂತೇಳಿ ನಾನು ಅವಾಗವಾಗ ಮಾಡ್ಕೊಡ್ತೀನಿ. ಇದು ನಾವು ಹೋಗ್ಬೇಕಾದ್ರೇ ಮಾಡಿಟ್ಟು ಹೋಗಿದ್ರೆ ಇಷ್ಟೊತ್ತಿಗೆ ತಣ್ಣಗಾಗ್ತಾಯಿತ್ತು. ಅದಕ್ಕೆ ಮಜ್ಜಿಗೆ ಸೇರಿಸಿ ಕುಡಿಬೋದಿತ್ತು. ಬಟ್ ನಾನು ಅವಾಗ ಬಂದು ಒಂದೇ ಉಸಿರಿಗೆ ಮಾಡಿಕೊಟ್ಟೆ, ಅವಳು ಕುಡಿದ್ಲು. ಇದು ನೆಕ್ಸ್ಟ್ ಡೇ ವಿಡಿಯೋ. ಇವತ್ತು ಕೊನೆ ಆಷಾಢ ಶುಕ್ರವಾರ. ಸ್ವಲ್ಪ ಎದ್ದೇಳೋದು ಲೇಟ್ ಆಯಿತು. ಅಲಾರಾಮ್ನ ಆಫ್ ಮಾಡಿಬಿಟ್ಟು ಮಲ್ಕೊಂಡ್ಬಿಟ್ಟಿದ್ದೀನಿ. ನಾನು ನೆನ್ನೆನೇ ಇಡ್ಲಿಗೆಲ್ಲ ರುಬ್ಬಿಟ್ಟಿದ್ದೆ, ಯಾಕಂದರೆ ಸ್ವಲ್ಪ ಕೆಲಸ ಇರುತ್ತಲ್ವ ಬೆಳಗ್ಗೆ ಹೊತ್ತು, ದೇವ್ರ ಪೂಜೆ ಮಾಡಬೇಕು, ಮನೆ ಬೇಗ ಕ್ಲೀನ್ ಮಾಡಬೇಕು. ನನಗೇನೋ ಶ್ರಾವಣಿ ಹೋಗೋಷ್ಟರಲ್ಲಿ ಸ್ವಲ್ಪ ಪೂಜೆ ಮಾಡೋಣ ಅಂತೇಳಿ ನನಗಾಸೆ, ಬಟ್ ಈ ಸಲ ಆಗಲಿಲ್ಲ ಶ್ರಾವಣಿ ಹೋಗೋಷ್ಟರಲ್ಲಿ. ಹಾಗಾಗಿ ಇವಾಗ ಇಡ್ಲಿ ಕೂಡ ಮಾಡಿ ಎಲ್ಲ ಕ್ಲೀನ್ ಮಾಡಿಕೊಂಡು ಆಯಿತು. ಜೊತೆಗೆ ಮನೆಯೆಲ್ಲ ಒರೆಸಿ ಎಲ್ಲ ಮಾಡ್ಕೊಂಡಿದ್ದೀನಿ. ಶ್ರಾವಣ್ಯ ಹೋದ್ಮೇಲೆ ಪೂಜೆ ಮಾಡಬೇಕು, ಯಾಕಂದರೆ ಬಿಸಿಲಿಲ್ಲ ಅಲ್ವಾ, ಹೀಟ್ರ್ ಹಾಕ್ಕೊಂಡು ಸ್ನಾನ ಮಾಡಬೇಕು. ಹಾಗಾಗಿ ಅವಳೊಬ್ಳಿಗೆ ಹೀಟ್ರ್ ಹಾಕಿ ಸ್ನಾನ ಮಾಡಿ ಕಳಿಸ್ತಾ ಇದ್ದೀನಿ. ನೋಡಿ ದೋಸೆ ಹಿಟ್ಟು ಎಷ್ಟು ಚೆನ್ನಾಗಿ ಉಬ್ಬಿದೆ. ನಾನು ದೋಸೆ ಎಲ್ಲ ಇಡ್ಲಿ ಹಿಟ್ಟು. ಇದಕ್ಕೆ ನಾನು ಬಂದು ನೀವು ಯಾವ ಥರ ಗ್ಲಾಸಲ್ಲಿ ತೊಗೊಳ್ಳಿ, 3 ಗ್ಲಾಸ್ ಅಕ್ಕಿ ತೊಗೊಂಡ್ರೆ 1 ಗ್ಲಾಸು ಉದ್ದು ಹಾಕಬೇಕು, ಒಂದು ಇಡೀ ಆಗುವಷ್ಟು ಅವಲಕ್ಕಿನ ಹಾಕಿದ್ರೆ ಸಾಕು, ತುಂಬ ಚೆನ್ನಾಗಿ ಉಬ್ಬಿ ಬರುತ್ತೆ. ನಾವು ಈಗ ಬೆಳಗ್ಗೆಗೆ ನೀಟಾಗಿ ಕಲಸಿಟ್ಬಿಡ್ಬೇಕು ಉಪ್ಪಾಕಿ. ಬೆಳಗ್ಗೆ ಎದ್ದ ತಕ್ಷಣ ನಾವೀಗ ಬ್ಯಾಟರ್ನ ಹಾಕೊತೀವಲ್ಲ, ಅದಕ್ಕೆ ಒಳಗಡೆಯಿಂದ ತೆಗ್ದಾಕ್ಬಾರ್ದು, ಮೇಲ್ಗಡೆಯಿಂದನೇ ಈ ನೊರೆ ಅಂತ ಏನು ಬಂದಿರುತ್ತೋ ಅದನ್ನು ಫಸ್ಟು ನೀಟಾಗಿ ಮಿಕ್ಸ್ ಮಾಡಿಬಿಡಿ. ಆಮೇಲೆ ಮೇಲ್ಗಡೆಯಿಂದನೇ ತೆಗ್ದು ಹಾಕಿದ್ರೆ ನೀಟಾಗಿ ಉಬ್ಬುತ್ತೆ. ಒಂದು ಚೂರು ಸೋಡಾ ಕೂಡ ಬೇಡ, ಏನು ಬೇಡ, ತುಂಬ ಚೆನ್ನಾಗಾಗುತ್ತೆ. ಹಾಗೆ ಇದ್ರ ಜೊತೆಗೆ ಚಟ್ನಿ ಕೂಡ ಮಾಡಿಕೊಂಡೆ. ನಿನ್ನ ಮಿಕ್ಕಿದ್ದ ಹಿಟ್ಟನ್ನ ನಾನು ಎತ್ತಿ ಫ್ರಿಜ್ಗೆ ಇಟ್ಬಿಡ್ತೀನಿ, ಸಾಕು ನನಗೆ ಒಂದ್ಸಲಿ ಬೇಯಿಸಿದ್ರೇ ಸಾಕು, ಅದೇ ಮಧ್ಯಾಹ್ನಕ್ಕೂ ಕೂಡ ಉಳ್ಕೊಳ್ಳುತ್ತೆ. ಹಾಗಾಗಿ ಇದನ್ನು ಎತ್ತು ಫ್ರಿಜ್. ನಾನು ಯಾವಾಗಲೂ ದೋಸೆ ಇಡ್ಲಿ ಮಾಡಿದ್ರೆ 2 ಟೈಮ್ಗಾಗುವಷ್ಟು ರುಬ್ಕೊತೀನಿ, 2 ದಿವಸಕ್ಕಾಗುವಷ್ಟು. ನಾಳೆಗೆ ಇದಕ್ಕಿನೇ ಸಿಹಿ ಚಟ್ನಿ ಮತ್ತು ಖಾರ ಚಟ್ನಿ ಮಾಡಿ ಬಡಿಸ್ತೀನಿ. ಒಂದಿನ ಇವತ್ತು ಸಾಂಬಾರು ಮತ್ತು ಚಟ್ನಿ ಎರಡೂ ಇದೆ. ಈಗ ಒಂದು ಸಲ ಸಿಹಿ ಚಟ್ನಿ ಖಾರ ಚಟ್ನಿ ಮಾಡಿದ್ರೆ ಅದು ಕೂಡ ಚೆನ್ನಾಗಿರುತ್ತೆ. ಹಾಗಾಗಿ ಇಲ್ಲಿ ನಾನು ತೆಂಗಿನಕಾಯಿ ಚಟ್ನಿ ಮಾಡ್ಕೊತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬರ್ತಿದೆ ಅಂದರೆ ತುಂಬಾ ಚೆನ್ನಾಗಿ ಬರ್ತಿದೆ. ಏನು ಸೋಡಾ ಏನು ಬೇಕೇ ಆಗಿಲ್ಲ, ಹಂಗೆ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ರಾಗು ತಿನ್ನೋದು ಸ್ವಲ್ಪ ಲೇಟ್ ಆಗುತ್ತೆ ಅಂತೇಳಿ ಹಾಟ್ ಬಾಕ್ಸ್ಗೆ ಹಾಕಿಟ್ಕೊತಾ ಇದ್ದೀನಿ. ಅಷ್ಟರಲ್ಲಿ ನಾನೆಲ್ಲ ಕೆಲಸ ಮುಗಿಸಿ ದೇವ್ರ ಪೂಜೆ ಕೂಡ ಮಾಡ್ತಾಯಿದ್ದೀನಿ. ಇವತ್ತು ಸ್ವಲ್ಪ ಲೇಟ್ ಆಯಿತು ಕೊನೆ ಆಷಾಢ ಶುಕ್ರವಾರದಲ್ಲಿ.
ಹಾಗೆ ನನ್ನ ಫ್ರೆಂಡ್ ಒಬ್ಳು ಫೋನ್ ಮಾಡಿದ್ಲು, ಈ ಅರ್ಶಿನ ಕುಂಕುಮ ಇಟ್ಟಿದ್ದೀನಲ್ಲ ನಾನು, ಅದನ್ನು ಎರಡನ್ನೂ ಒಂದೇ ಕಡೆಗೆ ಇಡಬೇಕಂತೆ, ಆ ಕಡೆ ಈ ಕಡೆ ಇಡಬಾರ್ದು ಅಂತ ಹೇಳ್ತಾ ಇದ್ಲು. ನಾನು ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ನಮ್ಮೂರಲ್ಲೂ ಅಷ್ಟೇ, ನಮ್ಮ ಅಪ್ಪನ ಮನೇಲೂ ಇದೇ ಥರನೇ ಇಟ್ಟಿರೋದು. ಹಾಗಾಗಿ ನಾನು ಹೀಗೆ ಇಡ್ತಿದ್ದೀನಿ.
ಇವಾಗ ಸಾಂಬಾರು ಏನು ಮಾಡೋಂಗಿಲ್ಲ, ನೆನ್ನೆನೇ ಸಾಂಬಾರು ಮಾಡಿಟ್ಟಿದ್ದೆ, ಅದೇ ಐತೆ.
ನಿಮ್ಗೆ ಯಾರಿಗಾದ್ರೂ ಗೊತ್ತಿದ್ರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ.
ಮತ್ತು ಇವತ್ತು ದೇವಸ್ಥಾನಕ್ಕೆ ಯಾವುದಾದ್ರೂ ಒಂದು ದೇವಸ್ಥಾನಕ್ಕೆ ಹೋಗಿ ಬರ್ತೀನಿ ಇವಾಗ. ಹಾಗೆ ಸಾಯಂಕಾಲ ರಾಘು, ನಾನು ಮತ್ತು ಪಕ್ಕದ ಮನೆಯವರು ಎಲ್ಲರೂ ಚಾಮುಂಡಿ ಬೆಟ್ಟಕ್ಕೆ ಹೋಗೋಣ ಅಂದ್ಕೊಂಡಿದ್ವಿ. ತುಂಬ ರಶ್ ಇರುತ್ತೆ, ಹೋಗೋಣ, ಟ್ರೈ ಮಾಡೋಣ, ಆದರೆ ದರ್ಶನ ಆದರೆ ಮಾಡ್ಕೊಂಡು ಬರೋಣ ಅಂದ್ಕೊಂಡಿದ್ದೀವಿ. ಬೆಳಗ್ಗೆ ಆದರೆ ಆಗೋದಿಲ್ಲ, ರಾತ್ರಿ 3 ಗಂಟೆಗೆ ಹೋದ್ರೇ ಒಂದು ಸುಮಾರು 10:30, 11 ಗಂಟೆ, 12 ಗಂಟೆ ಆ ಥರ ದರ್ಶನ ಆಗುತ್ತೆ. ಹಾಗಾಗಿ ನೋಡೋಣ, ಸ್ಕೂಲಿಂದ ಬಂದಮೇಲೆ ಸಾಯಂಕಾಲ ಹೋಗ್ತೀವಿ, ದರ್ಶನ ಆದರೆ ಆಗಲಿ ನೋಡ, ದೇವಿ ಅನುಗ್ರಹ. ಹಾಗೆ ನನ್ನ ಫ್ರೆಂಡ್ ಒಬ್ಳು ಕೇಳ್ತಾ ಇದ್ಲು, ಏನು ಆಷಾಢ ಶುಕ್ರವಾರ ಅಷ್ಟೊಂದು ಗ್ರ್ಯಾಂಡಾಗಿ ಮಾಡ್ತಾರಾ ಚಾಮುಂಡೇಶ್ವರಿಗೆ ಮೈಸೂರಲ್ಲಿ ಅಂತ. ಹೌದು, ತುಂಬಾ ಗ್ರ್ಯಾಂಡಾಗೆ ಮಾಡ್ತಾರೆ. ಮೈಸೂರಲ್ಲಿ ಏನೋ ಒಂಥರ ಹಬ್ಬದ ವಾತಾವರಣನೇ ಇರುತ್ತೆ ಆಷಾಢ ಶುಕ್ರವಾರದಲ್ಲಿ ಅಂತಲೇ ಹೇಳ್ಬೋದು. ಎಷ್ಟೊಂದು ಜನ ಮನೇಲಿ ಬೆಳಗ್ಗೆ ಸೂರ್ಯ ಹುಡೋಕ್ಕೂ ಮುಂಚೆನೆ ಪೂಜೆ ಆಗಿರುತ್ತೆ. ಹಾಗೆ ಎಷ್ಟೊಂದು ಜನ ವಾರ ವಾರನೂ ಬೆಟ್ಟ ಹತ್ತುತ್ತಾರೆ. ಹಾಗೆ ಅರ್ಶಿನ ಕುಂಕುಮ ಕೂಡ ಹಚ್ಕೊಂಡು ಹತ್ತುವಂಥದ್ದು ತುಂಬ ಚೆನ್ನಾಗಿ ಮಾಡ್ತಾರೆ. ನನಗೆ ಮೈಸೂರಿಗೆ ಬಂದಮೇಲೆ ಆಷಾಢ ಶುಕ್ರವಾರದಲ್ಲಿ ಯಾವ ಥರ ಏನು ಅನ್ನೋದು ನನಗೆ ಗೊತ್ತಾಗಿದ್ದು, ಅದಕ್ಕೆ ಮುಂಚೆ ನನಗೆ ಗೊತ್ತಿರಲಿಲ್ಲ. ನಮ್ಮ ಮನೆ ದೇವರು, ನಮ್ಮ ಅಪ್ಪನ ಮನೆ ದೇವ್ರದ್ದು ಒಂದು ದೇವಸ್ಥಾನ ಇದೆ, ತೋಪ್ನಪ್ಪ ಅಂತೇಳಿ, ಅಲ್ಲಿ ಜಾತ್ರೆ ಮಾಡ್ತಾರೆ. ಅದನ್ನ ಬಿಟ್ರೆ ಇನ್ನೇನು ಮಾಡಲ್ಲ ನಮ್ಮ ಸೈಡು ಆಷಾಢ ಶುಕ್ರವಾರದಲ್ಲಿ. ಈಗಂತೂ chamundeshwari ಎಷ್ಟು ದೂರದಿಂದ ಎಲ್ಲ ಬರ್ತಾರೆ ದರ್ಶನ ಮಾಡೋಕ್ಕೆ ಅಂತಂದರೆ, ನಾವು ಇಲ್ಲಿಂದ ಈ ಮೈಸೂರಲ್ಲಿ ಇದ್ಕೊಂಡೆ ನಾವು ಹೋಗೋಷ್ಟರಲ್ಲಿ ಎಷ್ಟೊಂದು 2-3 ಕಿಲೋಮೀಟ್ರು ಕ್ಯೂ ಇರುತ್ತೆ, ಅಷ್ಟು ದೂರ ಇರುತ್ತೆ. ನಾನು ವರ್ಷ ವರ್ಷನೂ ಅಷ್ಟೇ 3 ಗಂಟೆ ರಾತ್ರಿಗೆ ಹೋಗಿ ಒಂದು 10:30 11 ಗಂಟೆ ಅಷ್ಟರಲ್ಲಿ ದರ್ಶನ ಆಗ್ತಿತ್ತು, ಬರ್ತಾ ಇದ್ವಿ. ಬಟ್ ಈ ಸಲ ಶ್ರಾವಣಿಗೆ ರಜಾ ಹಾಕ್ಸೋಕೆ ಆಗ್ಲಿಲ್ಲ, ಹಾಗಾಗಿ ಸ್ಕೂಲ್ ಮುಗಿಸ್ಕೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ನೋಡೋಣ ಹೆಂಗಾಗುತ್ತೆ ಅಂತ. ಹೋದ್ರೆ ಆ ವಿಡಿಯೋನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. Thank you.
ಈಗ ಶ್ರಾವಣ್ಯ ಕೂಡ ಸ್ಕೂಲಿಂದ ಬಂದಮೇಲೆ ಅವಳನ್ನು ಕರ್ಕೊಂಡು ನಾನು ಮತ್ತು ರಾಘು, ಪಕ್ಕದ ಮನೆ ಅವರು ಮತ್ತು ಎಲ್ಲರೂ ಸೇರಿ ಹೋಗ್ತಾ ಇದ್ದೀವಿ. ನಮ್ಮದು ವೆಹಿಕಲ್ ಎಲ್ಲ ಚಾಮುಂಡಿ ಬೆಟ್ಟ ಮೇಲ್ಗಡೆ ಬಿಡಲ್ಲ, ಅಲ್ಲಿ ಬೆಟ್ಟದ ಕೆಳಗಡೆ ಪಾರ್ಕಿಂಗಿಗೆ ಅಂತಲೇ ಸ್ಪೆಷಲ್ ಜಾಗ ಮಾಡಿರ್ತಾರೆ. ಅಲ್ಲಿ ಹೋಗಿ ನಿಲ್ಲಿಸ್ಬಿಟ್ಟು ನಾವು ಫ್ರೀ ಬಸ್ ಇರುತ್ತೆ. ಬಸ್ಸು ಅಂದರೆ ಲೇಡೀಸು ಜೆಂಟ್ಸು ಎಲ್ಲರಿಗೂ ಕೂಡ ಫ್ರೀ ಇರುತ್ತೆ ಚಾಮುಂಡಿ ಬೆಟ್ಟಕ್ಕೆ. ಆ ಬಸ್ಸಲ್ಲಿ ಹೋಗಬೇಕು. ನಮ್ಮದು ಗಾಡಿ ಏನಿರುತ್ತೋ ಅದನ್ನು ನಾವು ಅಲ್ಲೇ ಪಾರ್ಕ್ ಮಾಡಿ ಹೋಗಬೇಕು. ನೋಡಿ, ಇದೆ ಪಾರ್ಕಿಂಗು. ಇಲ್ಲಿ ಪ್ರತಿಯೊಬ್ಬರೊಂದು ಗಾಡಿನೂ ಇಲ್ಲೇ ಪಾರ್ಕ್ ಮಾಡಬೇಕು. ಪ್ರತಿ ವರ್ಷ ಆಷಾಢ ಶುಕ್ರವಾರದಲ್ಲಿ ಮತ್ತು chamundeshwari ಹುಟ್ಟುಹಬ್ಬ ಬರುತ್ತಲ್ಲ, ಆ ಟೈಮಲ್ಲಿ ಇದೇ ರೀತಿ ಇರುತ್ತೆ. ಯಾರದೇ ವೆಹಿಕಲ್ಗಳು ಅಂದರೆ VIPs ಮಾತ್ರ ಬಿಡ್ತಾರೆ. ನಮ್ಮದು ವೆಹಿಕಲ್ಗಳನ್ನ ಇಲ್ಲೇ ಪಾರ್ಕ್ ಮಾಡಿ ನಾವು ಇಲ್ಲಿಂದ ಬಸ್ಸಲ್ಲಿ ಹೋಗಬೇಕು. ಸುಮಾರು ಬಸ್ಗಳಿರುತ್ತೆ, ಬಸ್ಗೆ ಏನು ತೊಂದರೆ ಇಲ್ಲ. ಬೆಳಗಿನ ಜಾವ 12 ಗಂಟೆಯಿಂದನೇ ಸ್ಟಾರ್ಟ್ ಆಗಿರುತ್ತೆ ಬಸ್ಸು. ಆ ಬಸ್ಸಲ್ಲಿ ಹತ್ಕೊಂಡು ಹೋಗುವಂಥದ್ದು. ನೋಡಿ, ಈಗ ಬಸ್ಸಲ್ಲಿ ಹತ್ತಿದ್ದೀವಿ. ಅದರಲ್ಲಿ ನನಗೆ ಬ್ಲೂ ಕಲರ್ ಬಸ್ ಈ ಸಲ ಎಲ್ಲ ಹೊಸ ಬಸ್ಸೇ ಬಿಟ್ಟಿದ್ರು ಚಾಮುಂಡಿ ಬೆಟ್ಟಕ್ಕೆ.
ಇದು ಹೊಸದು ಈಗ ಬಂದಿರುವಂಥ ಬಸ್ಗಳು ಅಂತ ಅನಿಸುತ್ತೆ. ಎಲ್ಲ ಒಂದೇ ಕಲರ್ ಇದ್ವಿ, ಒಂದು ಹಳೆ ಬಸ್ ಬಿಟ್ಟಿರಲಿಲ್ಲ, ಎಲ್ಲ ಹೊಸ ಬಸ್ನೇ ಬಿಟ್ಟಿದ್ರು. ಹಾಗೆ ನಾವು ಕೂಡ ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ ಇವಾಗ ದರ್ಶನ ಮಾಡೋದಕ್ಕೆ ಅಂತೇಳಿ. ಇವರೇ ನನ್ನ ಫ್ರೆಂಡು ಶ್ರುತಿ ಅಂತೇಳಿ, ಅವರು ಅವನ ಮಗ, ನಾನು, ನನ್ನ ಗಂಡ ಮತ್ತು ಶ್ರಾವಣ್ಯ, 3 4 5 ಜನ ಹೋಗಿದ್ವಿ. ನೋಡಿ ಈಗ ನಿನ್ನೇನು ದರ್ಶನ ಆಗಬೇಕು. ನಾವು ಹೋಗೋಷ್ಟರಲ್ಲಿ 7, 7:15, 7:30 ಏನೋ ಆಗಿತ್ತು ದರ್ಶನಕ್ಕೆ ಹೋಗುವಷ್ಟರಲ್ಲಿ. ಹಾಗೆ ನೋಡಿ ಇಲ್ಲಿ ಎಷ್ಟು ಜನ, ಇಲ್ಲೂ ಕೂಡ ನಿಂಬೆಹಣ್ಣಿನ ದೀಪ ಹಚ್ಚುವಂಥದ್ದು ಎಲ್ಲ ಮಾಡಿದ್ದಾರೆ. ಬಟ್ ಅಲ್ಲಿ ತೆಂಗಿನಕಾಯಿ ಹೊಡೆದು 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 ಸ್ವಲ್ಪ ಸ್ಮೆಲ್ ಬಂದ್ಬಿಟ್ಟಿತ್ತು, ತೆಂಗಿನಕಾಯಿ ನೀರು ಎಲ್ಲ. ಹಾಗಾಗಿ ನಾವು ಕೂಡ ದರ್ಶನ ಮಾಡ್ಕೊಂಡು ಬಂದ್ವಿ. ತುಂಬ ಚೆನ್ನಾಗಿ ಅಲಂಕಾರ ಮಾಡಿರ್ತಾರೆ. ನಮ್ಮದು ಈ ಕಡೆ ಸೈಡಿಂದ ಎಂಟ್ರೆನ್ಸ್ ಇದ್ದಿದ್ರಿಂದ ನಮಗೆ ಅಲಂಕಾರ ಅಷ್ಟು ಕಾಣಲಿಲ್ಲ. ಮೇನ್ ಎಂಟ್ರೆನ್ಸಿಗೆ ಇಂದ ಬರಬೇಕು ಅಂದರೆ ಫ್ರೀ ಟಿಕೆಟ್ ಅಂದರೆ ಧರ್ಮದರ್ಶನ ಇರುತ್ತಲ್ಲ, ಆ ಕಡೆಯಿಂದ ಬಂದಿದ್ರೆ ನಮಗೆ ಫುಲ್ಲು ಗೋಪುರದಿಂದ ಹಿಡಿದು ಅಲ್ಲಿ ಏನು ಡೆಕೋರೇಷನ್ ಮಾಡಿರ್ತಾರೆ ಅದೆಲ್ಲ ಕಾಣಿಸ್ತಾ ಇತ್ತು. ನಮಗೆ ಕಂಡಿದ್ದು ಇಷ್ಟೇ ಸಿಂಪಲ್ ಆಗಿರುವಂಥ ಡೆಕೋರೇಷನು. ಸ್ವಲ್ಪ ಡೌನ್ಗೆ ಹೋದರೆ ತುಂಬ ಚೆನ್ನಾಗಿ ಮಾಡಿರ್ತಾರೆ. ಎಲ್ಲರೂ ಇನ್ಸ್ಟಾಗ್ರಾಮಲ್ಲೆಲ್ಲ ಹಾಕಿರ್ತಾರೆ ಆಲ್ರೆಡಿ, ತುಂಬಾ ಇದಾಗಿರುತ್ತೆ. ಈಗ ದರ್ಶನ ಎಲ್ಲ ಮಾಡಿಕೊಂಡು ಉತ್ಸವ ಮೂರ್ತಿ ಇರಲಿಲ್ಲ, ಹಾಗಾಗಿ ಒಂದು ಪುಟ್ಟದು ದೇವ್ರ ಮೂರ್ತಿನ ಇಟ್ಟಿದ್ರು. ಹಾಗಾಗಿ ಅದನ್ನು ಕೂಡ ಪೂಜೆ ನಮಸ್ಕಾರ ಮಾಡಿಕೊಂಡು ಈಗ ನಾವು ವಾಪಸ್ ಹೊರಡ್ತಿದ್ದೀವಿ. ನಾವು ಹೊರಡೋಷ್ಟರಲ್ಲಿ ಫುಲ್ಲು ಕತ್ಲೆನೇ ಆಗ್ಬಿಡ್ತು, ಲೈಟ್ಸ್ ಎಲ್ಲ ಆನ್ ಮಾಡಿದ್ದಾರೆ ಇವಾಗ. ಈಗ ಅಂದರೆ ನಾವು 8:30 ಅಷ್ಟರಲ್ಲಿ ನಾವು ಕೆಳಗಡೆ ಬಂದಿದ್ವಿ. 8:30ನ 8 ಇಲ್ಲ 7:45 8 ಗಂಟೆ ಅಷ್ಟರಲ್ಲಿ. ಅವಾಗೂ ಕೂಡ ಚಾಮುಂಡಿ ಬೆಟ್ಟಕ್ಕೆ ಹೋಗ್ತಾನೆ ಇದ್ರು ಜನ. ಹಾಗಾಗಿ ಎಷ್ಟು 8:30 9 ಗಂಟೆ ತನಕನೂ ಅಲೋ ಇರುತ್ತೆ ಅಂತ ಅನಿಸುತ್ತೆ ನನಗೆ. ಇಷ್ಟೊತ್ತಲ್ಲಿ ನಾನು ಯಾವತ್ತೂ ಬಂದಿರಲಿಲ್ಲ, ನಾನು ಯಾವಾಗಿದ್ರು ಬೆಳಗ್ಗೆ ಹೊತ್ತು ಬಂದಿದ್ದೆ. ಹಾಗಾಗಿ ಶ್ರಾವಣಿಗಂತೂ ತುಂಬಾ ಖುಷಿ ಆಯಿತು. ಅವಳನ್ನ ಈ ವರ್ಷ ಮತ್ತು ಹೋದ ವರ್ಷ 2 ವರ್ಷದ ತವಿಂದನೂ ಕರ್ಕೊಂಡು ಹೋಗ್ತಾ ಇದ್ದೀವಿ ಆಷಾಢ ಶುಕ್ರವಾರದಲ್ಲಿ. ಹೋದ ವರ್ಷ ಅಂತೂ ಸಿಕ್ಕಾಪಟ್ಟೆ ಹಿಂಸೆ ಆಗ್ಬಿಟ್ಟಿತ್ತಪ್ಪ. 3 ಗಂಟೆ ರಾತ್ರಿಗೆ ಎದ್ದೋಗಿ 11 ಗಂಟೆಗೆ ದರ್ಶನ ಆಗಿತ್ತು. ಹಾಗಾಗಿ ಸಿಕ್ಕಾಪಟ್ಟೆ ಹಿಂಸೆ ಆದ್ರೂ ಅವಳು ಖುಷಿ ಪಟ್ಲು ದೇವ್ರ ದರ್ಶನ ಮಾಡಬೇಕಾದ್ರೆ. ಹಾಗೆ ಬರಬೇಕಾದ್ರೆ ಅಲ್ಲಿ ಪ್ರಸಾದ ಕೂಡ ಕೊಟ್ಟರು. ಮೈಸೂರಲ್ಲಿ ಎಲ್ಲ ಕಡೆ ಇದು ಲಾಸ್ಟ್ ವಾರ ಆಗಿರೋದ್ರಿಂದ ತುಂಬ ಕಡೆ ಕೊಡ್ತಾಯಿದ್ರು. ಶ್ರಾವಣ್ಯ ನನಗೆ 2 ಪ್ಲೇಟ್ ಬೇಕು ಅಂತೇಳಿ ಇಸ್ಕೊಂಡು ಬಂದ್ಲು.
ಓಕೆ ಫ್ರೆಂಡ್ಸ್, ಇವತ್ತಿನ ಡೇ ತುಂಬ ಚೆನ್ನಾಗಿತ್ತು. ಬಟ್ ಇಷ್ಟು ವರ್ಷಕ್ಕೆ ಇದೇ ಫಸ್ಟ್ ಟೈಮ್ ಬೇಗ ದರ್ಶನ ಆಗಿದ್ದು. ಹೇಗಿತ್ತು ಚಿನ್ನು
ಚೆನ್ನಾಗಿತ್ತು.
ದರ್ಶನ? ಎಷ್ಟು ಬೇಗ ಆಯಿತಾ? ಶ್ರಾವಣಿ ಹೇಳ್ತಾವಳೆ ನಾರ್ಮಲ್ ಡೇಸಲ್ಲಿ ನಾವು ಹೋಗ್ತೀವಿ. ನಾವು ಯಾವಾಗಲೂ ನಾರ್ಮಲ್ ಡೇಸಲ್ಲಿ ಹೋದಾಗ 30 ರೂಪಾಯಿನ ಟಿಕೆಟೇ ತೊಗೊಳೋದು. 100 ರೂಪಾಯಿಂದೇ ತುಂಬ ರಶ್ ಇರುತ್ತೆ. 30 ರೂಪಾಯಿಂದು ದೇವಸ್ಥಾನದ ಬ್ಯಾಕ್ ಸೈಡ್ ಎಂಟ್ರಿ ಇರೋದ್ರಿಂದ ಅಲ್ಲಿ ಸ್ವಲ್ಪ ಕಡಿಮೆ ಇರುತ್ತೆ. ಹಾಗಾಗಿ ನಾವು 30 ರೂಪಾಯಿನ ಟಿಕೆಟಲ್ಲಿ ಹೋಗಿ ದರ್ಶನ ಮಾಡ್ಕೊಂಡು ಬರ್ತೀವಿ. ಇತ್ತೀಚೆಗಂತೂ ಆಷಾಢ ಶುಕ್ರವಾರ ಅಂತಲ್ಲ, ಯಾವಾಗೂ ಸಿಕ್ಕಾಪಟ್ಟೆ ರಶ್ ಇರುತ್ತೆ. ನಾನು ಶ್ರಾವಣಿನ ಸ್ಕೂಲ್ ಓಪನ್ ಆಗಬೇಕಾದ್ರೆ ಹೋಗಿದ್ದೆ, ಅವಾಗಂತೂ ಸಖತ್ ರಶ್ ಇದ್ರು ಅಂತ ವಾಪಸ್ ಹಾಗೆ ಬಂದು ಪುನಃ ಹೋಗಿದ್ದೆ. ನಾನು ಮೊದಲೆಲ್ಲ ಒಂದು ತಿಂಗ್ಳಿಗೆ ಒಂದು ಸಲಿನಾದರೂ ಕಂಪಲ್ಸರಿ ಹೋಗೇ ಹೋಗ್ತಿದ್ವಿ. ಆದರೆ ಬಟ್ ಇವಾಗ ಸ್ವಲ್ಪ ರಶ್ಶು ಜಾಸ್ತಿ ಆಗ್ತಿರೋದ್ರಿಂದ ಸ್ವಲ್ಪ ಕಡಿಮೆ ಮಾಡ್ತಾಯಿದ್ದೀವಿ. ಆದರೆ ಆಷಾಢ ಶುಕ್ರವಾರದಲ್ಲಿ ಒಂದು ಶುಕ್ರವಾರನಾದರೂ ದರ್ಶನ ಮಾಡಬೇಕು ಅಂತ ತುಂಬ ಆಸೆ ಇತ್ತು. ಹಾಗೆ ಲಾಸ್ಟ್ ವಾರ ಇದು ಈಡೇರ್ತು. ಅದರಲ್ಲೂ ಸ್ವಲ್ಪ ಬೇಗನೆ ಆಯಿತು ದರ್ಶನ ಅಂತಲೇ ಹೇಳ್ಬೋದು. ಪಾಪ 300 ರೂಪಾಯಿ ಟಿಕೆಟು ಬರ್ತಿದ್ರಲ್ಲ ಅವರೆಲ್ಲ 1 ಗಂಟೆಯಲ್ಲಿ ನಿಂತಿರೋರಿಗೆ ನಮ್ಮ ಜೊತೆಲಿ ದರ್ಶನ ಆಗ್ತಾಯಿತ್ತು. ಹಾಗೆ ರಾಘುಗೆ ಯಾರೋ ಗೊತ್ತಿರೋರು ಇದ್ದರು ಅಂತೇಳಿ ಸ್ವಲ್ಪ ಬಿಡಿಸ್ಕೊಂಡು ಹೋಗಿದ್ವಿ. ಚೆನ್ನಾಗಿತ್ತು ದರ್ಶನ. ಹಾಗೆ ಯಾರೆಲ್ಲ ಈ ವಿಡಿಯೋಸ್ನ ನೋಡ್ತಿದ್ದೀರಾ ಅವರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಸ್ನ ನೋಡಿ, ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thank you.